ಬೇಸಿಕ್ ಕಾನ್ಸೆಪ್ಟನ್ನು ಅರ್ಥ ಮಾಡ್ಕೊಂಡ್ವಿ ಅಂದ್ರೆ ಮುಂದೆ ನಮಗೆ ತುಂಬ ಸರಳವಾಗಿ ಒಂದು ಪ್ರಾಬ್ಲಮನ್ನು ಬಿಡ್ಸೋಕೆ ಸಹಾಯ ಆಗ್ತದೆ. ಇನ್ನು ದೊಡ್ಡ ದೊಡ್ಡ ಪ್ರಾಬ್ಲಮ್ ಒಮ್ಮೆ ಬಿಡ್ಸೋಕೆ ಹೋಗ್ತೀವಿ, ಹಂಗೆ ಮಾಡಬಾರ್ದು. ಮೊದಲೇ ಸಣ್ಣ ಸಣ್ಣ ಪ್ರಾಬ್ಲಮನ್ನು ಸರಿಯಾಗಿ ತಿಳ್ಕೊಬೇಕು. ಆಮೇಲೆ ಏನು ಮಾಡ್ತಾರೆ, ಒಂದಿಷ್ಟು ಪ್ರಾಬ್ಲಮಲ್ಲಿ ಟ್ವಿಸ್ಟ್ ಮಾಡಿ ಕೇಳ್ತಾರೆ. ಅದನ್ನ ಏನು ಮಾಡ್ತೀವಿ ನಾವು ಎಕ್ಸಾಮ್ನಲ್ಲಿ ಕಿರಿಕಿರಿ ಅನಿಸಿ ಹಂಗೆ ಬಿಟ್ಟು ಬಂದಿರ್ತೀವಿ. ಇನ್ನು ಪ್ರಾಬ್ಲಮೆಟಿಕ್ ಸಬ್ಜೆಕ್ಟ್ ಅನ್ನುವಂಥದ್ದು ಬಯಾಟ್ ಮಾಡಿ ಬರುವಂಥದ್ದಂತೂ ಅಲ್ಲ. ಮೊದಲಿಲ್ಲಿ ಬೇಸಿಕ್ ಕಾನ್ಸೆಪ್ಟನ್ನು ತಿಳ್ಕೊಬೇಕಾಗ್ತದೆ. ಅಂದ್ರೆ ನಾವಿಲ್ಲಿ ಬೇಸಿಕ್ ಕಾನ್ಸೆಪ್ಟನ್ನು ತಿಳ್ಕೊಬೇಕಾಗಿತ್ತಂದ್ರೆ ಮೊದಲು ಏನು ಮಾಡ್ಬೇಕು ನಾವು, ಏನೇನು ಅದಾವು, ಯಾವ್ದು ಡಿಫಿಕಲ್ಟ್ ಪ್ರಾಬ್ಲಮ್ದಾವು, ಟ್ವಿಸ್ಟ್ ಮಾಡಿ ಹೇಗೆ ಕೇಳುವಂಥವು ಏನದಾವು, ಇವುಗಳನ್ನೆಲ್ಲ ಬೇರೆ ಬೇರೆ ನೋಟ್ ಮಾಡಿ ಇಟ್ಕೋಬೇಕಾಗ್ತದೆ. ಮೊದಲು ಸಣ್ಣ ಸಣ್ಣ ಲೆಕ್ಕ ಬಿಡಿಸೋದು, ಆಮೇಲೆ ದೊಡ್ಡ ಬಿಡ್ಸೋಕೆ ಪ್ರಯತ್ನ ಮಾಡೋದು. ಟ್ವಿಸ್ಟ್ ಮಾಡಿ ಏನಿರ್ತಾರಲ್ಲ ಅಂಥ ಇರುವಂಥವನ್ನ ಶಿಕ್ಷಕರಲ್ಲಿ ಹೋಗಿ ಅವುಗಳಿಗೆ ಸಲಹೆ ತೊಗೊಂಡು ಬಿಡ್ಸೋಕೆ ಪ್ರಯತ್ನ ಮಾಡಬೇಕು. ಇಲ್ಲ ಫ್ರೆಂಡ್ಸ್ ಹತ್ರ ಚರ್ಚೆ ಮಾಡಿ ಬಿಡ್ಸೋಕೆ ಪ್ರಯತ್ನ ಮಾಡಬೇಕು. ಎಲ್ಲಕ್ಕಿಂತ ಮೇನ್ವಾಗಿ ಇಲ್ಲೇನಾಗ್ತದೆ, ಬೇಸಿಕ್ ಕಾನ್ಸೆಪ್ಟ್ ಅನ್ನುವಂಥದ್ದು ಅರ್ಥ ಮಾಡ್ಕೊಳ್ಳುವಂಥದ್ದು ಭಾಳ ಮುಖ್ಯ ಆಗ್ತದೆ. ಯಾಕಂದರೆ ನಾವು ರಾಮಾಯಣ ಮಹಾಭಾರತ ಯುದ್ಧ ನೋಡ್ಬೇಕಾದ್ರೆ ಅಲ್ಲಿ ಒಂದು ಬಾಣ ಬಿಡೋಕ್ಕಿಂತ ಮುಂಚೆ ಒಂದು ಮಂತ್ರ ಅಂದು ಬಾಣ ಬಿಡ್ತಾರೆ. ಯಾಕಂದ್ರೆ ಆ ಮಂತ್ರ ನೆನಪಾಗ್ಲಿಕ್ಕಂದ್ರೆ ಆ ಬಾಣ ಮುಂದಕ್ಕೆ ಹೋಗಂಗಿಲ್ಲ. ಹಾಗೆ ಈ ಪ್ರಾಬ್ಲಮೆಟಿಕ್ ಸಬ್ಜೆಕ್ಟ್ನಲ್ಲಿ ಏನಾಗ್ತದೆ, ಒಂದು ಫಾರ್ಮುಲಾಸ್ ಆಗಿರ್ಬೋದು, ಆಮೇಲೆ ಫಾರ್ಮ್ಯಾಟ್, ಈ ಥರ ಹಂತ ಹಂತವಾಗಿ ನಾವೆಲ್ಲ ಅವುಗಳನ್ನ ನೆನಪಿಟ್ಕೊಂಡೀವಿ ಅಂದ್ರೆ ಮುಂದೆ ನಮಗೆ ಪ್ರಾಬ್ಲಮ್ ಬಿಡ್ಸೋಕೆ ಸಹಾಯ ಆಗ್ತದೆ. ಇನ್ನು ಪ್ರಾಬ್ಲಮನ್ನು ನಾವು ಹೆಚ್ಚಿನದಾಗಿ ಪ್ರಾಕ್ಟೀಸ್ ಮಾಡಬೇಕು, ಅಂದಾಗ ಮಾತ್ರ ನಮ್ಗೆ ಸರಳ ಆಗ್ತದೆ. ಅಂದ್ರೆ ಪ್ರಾಕ್ಟೀಸ್ ಮಾಡಿದಾಗ ನಮಗೆಲ್ಲ ಸ್ಟ್ರಕ್ ಆಗ್ತದೆ. ಅವುಗಳೆಲ್ಲ ನೋಟ್ ಪಾಯಿಂಟ್ ಮಾಡಿಕೊಂಡು ಶಿಕ್ಷಕರಲ್ಲಾಗಿರ್ಬೋದು, ಸ್ನೇಹಿತರಲ್ಲಾಗಿ ಈ ಥರ ಚರ್ಚೆ ಮಾಡೋದ್ರಿಂದ ನಮ್ಗೆ ಸರಳ ಆಗ್ತದೆ. ಇನ್ನು ಇನ್ನೂ ನಮಗೆ ಪ್ರಾಬ್ಲಮ್ ನಮ್ಗೆ ಸರಳ ಆಗ್ಬೇಕಾಗಿತ್ತಂದ್ರೆ, ನೀವು ಒಂದು ಪ್ರಾಬ್ಲಮ್ ತಿಳಿದಿತ್ತಂದ್ರೆ ಅದನ್ನು ಇನ್ನೊಬ್ಬರಿಗೆ ತಿಳ್ಸೋಕೆ ಪ್ರಯತ್ನ ಮಾಡಿರಿ. ಹಂಗೆ ಭಾಳ ಡಿಫಿಕಲ್ಟ್ ಅನಿಸಿದ್ದ ಪ್ರಾಬ್ಲಮ್ ಏನಾದ್ರೆ ನಿಮ್ಗೆ ಅನಿಸಿದ್ರೆ ಅದನ್ನು ಒಂದು ಎರಡು ಮೂರು ಸಲ ಪ್ರಾಕ್ಟೀಸ್ ಮಾಡಿ ಅದನ್ನು ಏನು ಮಾಡು, ಡಿಫಿಕಲ್ಟ್ ಅನ್ನುವಂಥದ್ದು ಇನ್ನೊಬ್ಬರಿಗೆ ತಿಳ್ಸೋಕೆ ಪ್ರಯತ್ನ ಮಾಡಿದಾಗ ನೀವು ಪರ್ಫೆಕ್ಟ್ ಆಗ್ತೀರಿ. ಇದರಿಂದ ಏನಾಗ್ತದೆ, ನಿಮ್ಗೆ ಒಂದು ಪ್ರಾಬ್ಲಮೆಟಿಕ್ ಸಬ್ಜೆಕ್ಟ್ನಲ್ಲಿ ಇಂಟ್ರೆಸ್ಟ್ ಬರೋಕೆ ಸಹಾಯ ಆಗ್ತದೆ. ಹೀಗೆಲ್ಲ ಮಾಡೋದ್ರಿಂದ ಏನಾಗ್ತದೆ, ಪ್ರಾಬ್ಲಮೆಟಿಕ್ನಲ್ಲಿ ಹೆಚ್ಚು ಸ್ಕೋರ್ ಆಗ್ತದೆ. ಹಾಗಾಗಿ ಪ್ರಾಬ್ಲಮೆಟಿಕ್ ಸಬ್ಜೆಕ್ಟ್ ನಮ್ಮದು ಸ್ಕೋರ್ ಆಗಂಗಿಲ್ಲ, ಇದೊಂದು ದೊಡ್ಡ ಕಷ್ಟದ್ದು ಅಂದ್ಕೊಳ್ಳುವಂಥದ್ದು ತಪ್ಪಾಗ್ತದೆ. ಮೊದಲು ಬೇಸಿಕ್ ಕಾನ್ಸೆಪ್ಟನ್ನು ಸರಿಯಾಗಿ ಅರ್ಥ ಮಾಡ್ಕೊಂಡ್ರೆ ಎಲ್ಲವೂ ಸರಾಗವಾಗಿ ಮುಂದೆ ಹೋಗ್ತದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Thank you.